ಮಾಡುವ ಸಾಧ್ಯತೆ ಇದೆ.
ಇವತ್ತು ಇವತ್ತು
ಎಲ್ಲ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟಿದ್ದಕ್ಕೆ ಅವರು ಬಂದು ಅಪಿಯರ್ ಆಗಿ ಅವ್ರ ಸ್ಟೇಟ್ಮೆಂಟ್ ಮಾಡಬೇಕಾಗುತ್ತೆ.
ಯಡಿಯೂರಪ್ಪನವರಿಗೆ C I D note warrant issue ಮಾಡಿ ಅರೆಸ್ಟ್ ಮಾಡೋದು ಆ ಥರ ಬಂಧ ಬಂಧನ ಮಾಡುವ ಸಾಧ್ಯತೆ ಇದೆ ಅಂತ.
ಮಾಡಿದಾರ? ಅಲ್ಲ, ಮಾಡಿದಾರ?
ಇಲ್ಲ, ಇಲ್ಲ, ಮಾಡುವ ಸಾಧ್ಯತೆ ಇದೆ.
ಹ್ಮ್ ಮಾಡುವ ಸಾಧ್ಯತೆ ಇದೆ.
ಇವತ್ತು ಇವತ್ತು
ಎಲ್ಲ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟಿದ್ದಕ್ಕೆ ಅವರು ಬಂದು ಅಪಿಯರ್ ಆಗಿ ಅವ್ರ ಸ್ಟೇಟ್ಮೆಂಟ್ ಮಾಡಬೇಕಾಗುತ್ತೆ. ಅಷ್ಟೇ ನನಗೆ ಗೊತ್ತಿರೋದು. ನನಗೇನು ಹೆಚ್ಚಾಗಿ ನಿಮಗೆ ಗೊತ್ತಂಗ ಕಾಣಿಸ್ತದೆ.
ಯಡಿಯೂರಪ್ಪನವರಿಗೆ C I D note warrant issue ಮಾಡಿ ಅರೆಸ್ಟ್ ಮಾಡೋದು ಆ ಥರ ಬಂಧ ಬಂಧನ ಮಾಡುವ ಸಾಧ್ಯತೆ ಇದೆ ಅಂತ.
ಮಾಡಿದಾರ? ಅಲ್ಲ, ಮಾಡಿದಾರ?
ಇಲ್ಲ, ಇಲ್ಲ, ಮಾಡುವ ಸಾಧ್ಯತೆ ಇದೆ.
ಹ್ಮ್ ಮಾಡುವ ಸಾಧ್ಯತೆ ಇದೆ.
ಇವತ್ತು ಇವತ್ತು.
ಎಲ್ಲ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟಿದ್ದಕ್ಕೆ ಅವರು ಬಂದು ಅಪಿಯರ್ ಆಗಿ ಅವ್ರ ಸ್ಟೇಟ್ಮೆಂಟ್ ಮಾಡಬೇಕಾಗುತ್ತೆ. ಅಷ್ಟೇ ನನಗೆ ಗೊತ್ತಿರೋದು. ನನಗೇನು ಹೆಚ್ಚಾಗಿ ನಿಮಗೆ ಗೊತ್ತಂಗ ಕಾಣಿಸ್ತದೆ.